ನೋಡಿ, ಈಗಷ್ಟೇ ತೋಟಕ್ಕೆ ಬಂದ್ವಿ. ಬಂದು ನೋಡ್ತೀವಿ, ನೀರೇ ಆಗಿಲ್ಲ. ಅಂದರೆ ನಿನ್ನೆ ಸಂಜೆ ಬಂದು ಮೋಟ್ರು ಆನ್ ಮಾಡಿದ್ದಲ್ವ, ಅದು ಆನ್ ಮಾಡಿದರೆ ಕರೆಂಟ್ ಹೋಗಿದೆ. ಅದು ಒಂದು ಸ್ವಲ್ಪ ಕೂಡ ನೀರೇ ಆಗಿಲ್ಲ. ಆಟೋಮೆಟಿಕ್ ಕೂಡ ಅವರು ಹಾಕ್ಸಿಲ್ಲ. ಸೊ ಹಾಗಾಗಿ ನೀರೇ ಆಗಿಲ್ಲ. ಮತ್ತು ಇವತ್ತೆಲ್ಲ ಇದ್ದಾಯಿಸ್ಬೇಕು. ಒಂದು ದಿನ ಫುಲ್ಲು ವೇಸ್ಟ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇವಾಗ ಮೋಟ್ರ್ ಆನ್ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ನೋಡಿ ಈಗ ಹೇಗಿದೆ ಅಂತ. ಈಗ ಟೈಮು 7:30 ಆಗಿದೆ. ಫುಲ್ಲು ಇಬ್ನಿ ಚೆನ್ನಾಗಿದೆ, ತೋಟ ನೋಡೋಕ್ಕೆ ಚೆನ್ನಾಗಿದೆ. ಬಟ್ ನೀರಾಗಿಲ್ವಲ್ಲ, ನೀರಾಗಿದ್ದರೆ ಬೇಗ ಹೋಗೋಣ ಅಂತ ನಾನು ಬ್ರೇಕ್ಫಾಸ್ಟು ಮಾಡ್ಕೊಂಬಂದಿಲ್ಲ, ಏನೂ ತೊಗೊಂಡು ಬರಲಿಲ್ಲ. ಸೊ ಏನು ಮಾಡೋದಂತ ಗೊತ್ತಿಲ್ಲ. ಅಮ್ಮನ್ನ ಅಲ್ಲೇ ಮನೇಲಿ ಬಿಟ್ಟು ನಾನು ಮೋಟ್ರ್ ಆನ್ ಮಾಡ್ಲಿಕ್ಕಂತ ಹೋಗ್ತಾಯಿದ್ದೀನಿ. ನೀರೇ ಆಗಿಲ್ಲ. ಸೊ ಏನು ಮಾಡೋದಪ್ಪ, ಹೋಗಿ ಮೋಟ್ರ್ ಆನ್ ಮಾಡಬೇಕಷ್ಟೆ. ಅದು ಬೇರೆ 4-5 ತೋಟದ ಆಟೋ ಹೋಗ್ಬೇಕಲ್ಲಿ, ದೂರ ಐತೆ. ಮೋಟ್ರ್ ಆನ್ ಮಾಡಿದ್ದೀನಿ, ಕರೆಂಟ್ ಹೋಗದಿದ್ರೆ ಸಾಕು. ಇವತ್ತು ಎಷ್ಟೊತ್ತಾಗತ್ತೆ ನೋಡೋಣ. ಮಧ್ಯಾಹ್ನದಷ್ಟೊತ್ತಿಗೆ ಏನಾದರೂ ನೀರಾದರೆ ಹೊರಟ್ಬಿಡ್ತೀವಿ 3 o'clock ಹಂಗೆ. ಆಗಿಲ್ಲ ಅಂದರೆ ಇರಬೇಕಾಗತ್ತೆ 6 ತನಕ. ಏನು ತೊಗೊಂಡೇ ಬಂದಿಲ್ಲ ತಿಂಡಿಗೆ ಊಟಕ್ಕೇನು, ಏನು ಮಾಡೋದು ಗೊತ್ತಿಲ್ಲ. ಅಮ್ಮ ಏನಾದರೂ ಪ್ಲ್ಯಾನ್ ಮಾಡೇ ಮಾಡ್ತಾರೆ. ಸೊ ಅಮ್ಮಂಗೆ ಅಲ್ಲಿ ಮನೆ ಹತ್ರ ಬಿಟ್ಟು ಕಸ ಗುಡಿಸಿ ದೇವ್ರ ದೀಪ ಹಚ್ಬಿಡಿ, ನಾನು ಹೋಗಿ ಆನ್ ಮಾಡಿ ಬರ್ತೀನಿ ಅಂತ ಹೇಳಿದ್ದೆ. ಅಮ್ಮ ಕೆಲಸ ಮಾಡ್ತಾಯಿರ್ತಾರೆ. ಈಗ ಹೋಗ್ಬೋದು. ಬೇಜಾರಾಗುತ್ತೆ ಕೆಲವೊಂದು ಸರಿ ಅಂದ್ಕೊಂಡಿದ್ದಾಗಿಲ್ಲ ಅಂದಾಗ, ಬಟ್ it's okay. ಯಾವಾಗಲೂ ನಾವು ಅಂದ್ಕೊಂಡಂಗೆ ಆಗಬೇಕಂತ ಏನಿಲ್ಲ ಅಲ್ವಾ. ಸೊ ಪ್ರಯತ್ನ ನಮ್ಮದು, ಫಲಾನುಫಲಗಳು ಭಗವಂತಂದು ಅಂತಾರಲ್ಲ, ಆ ಥರ. ಆಟೋಮೆಟಿಕ್ ಇದ್ದಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ಮೇ ಆಗ್ತಿರ್ಲಿಲ್ಲ. ಕರೆಂಟ್ ಹೋಗಿದ್ರೆ ಅದ್ರ ಪಾಡಿಗೆ ಅದು ಬರೋದು. ಬಟ್ ಹಾಕ್ಸಿಲ್ಲ ಅಲ್ವಾ, ಏನೂ ಮಾಡಲಿಕ್ಕಾಗಲ್ಲ. ರೈತರ ಜೀವನ ಹೆಂಗಿರತ್ತೆ ನೋಡಿ ಅಲ್ವಾ. ಪಾಪ ಎಲ್ಲರ ಲೈಫು ಕಷ್ಟನೇ, ಬರೀ ರೈತ್ರದಂತಲ್ಲ, ಅವ್ರವ್ರ ಕೆಲಸ ಅವ್ರವ್ರಿಗೆ ಗೊತ್ತಿರುತ್ತೆ, ಏನು ಸ್ಟ್ರಗಲ್ ಇರುತ್ತೆ ಅಂತ. ಸೊ ಇವಾಗ ನಾನು ಇದನ್ನೆಲ್ಲ ದಾಟ್ಕೊಂಡು ತೋಟಕ್ಕೆ ಹೋಗ್ಬೇಕು. ಇಲ್ಲಿಂದ ನೋಡೋಕ್ಕೆ ಮನೆ ಅಲ್ಲಿ ಕಾಣಿಸ್ತಾ ಇದೆಯಾ, ಶೀಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿದೆ ಮನೆ ನಮ್ಮದು. ಇಲ್ಲಿ ಬಾಳೆ ಗಿಡ ಎಲ್ಲ ಕಾಣಿಸ್ತಿದೆಯಲ್ಲ, ಇಲ್ಲಿ ನಮ್ಮದು ಬೇಲಿ ತೆಗ್ದು ಕಾಲುವೆಗೆ ಏನಾದರೂ ಬರೋಕ್ಕೆ ಜಾಗ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಬಟ್ ಏನೇ ಆದರೂ ಮೋಟ್ರ್ ಆನ್ ಮಾಡೋಕ್ಕೆ, ಇದು ವಾಲ್ ಆನ್ ಮಾಡೋಕ್ಕೆ ಇವ್ರ ತೋಟಕ್ಕೆ ಬರಲೇಬೇಕಲ್ವಾ. ಸೊ ಅದಕ್ಕೆ ಹಿಂಗೆ ಓಡಾಡ್ತಿದ್ದೀನಿ ಸದ್ಯಕ್ಕೆ, ನೋಡೋಣ ಅಂತ ಬರ್ತಾಯಿದ್ದೀನಿ. ಅಲ್ಲಿ ಮೇಲ್ಗಡೆ ಆನ್ ಮಾಡಿದ್ದೀನಿ.
ಮೋಟ್ರ್ ಆನ್ ಆಗಿದೆ. ಹಾಂ, ಕರೆಂಟ್ ಹೋಗೈತೆ. ನಾವು ಹೋಗಿದ್ದಾಗಲೇ ನಿನ್ನೆ ನಾವು ಬಂದು ಹೋದಾಗಲೇ ಕರೆಂಟ್ ಹೋಗಿದೆ. ಒಂದು ಸ್ವಲ್ಪ ತೋಡಿದೆ ಅಷ್ಟೇ, ಅಲ್ಲಿ ಹೋಗ್ಬಿಟ್ಟಿದೆ. ಅವಾಗ ನೋಡಿ. ಸೊ ಅಲ್ಲೆಲ್ಲ ಸ್ಪ್ರಿಂಕ್ಲರ್ ಸೌಂಡ್ ಕೇಳಿಸ್ತಾ ಇದೆಯಾ ನೋಡಿ. ಇವಾಗ ಕಾಫಿ ಕುಡಿಯುವಂಥ ಟೈಮು. ಸೊ ಕಾಫಿ ಸಮಯ ತಗೊಳ್ಳಿ. ಮಂಗು ಕೊಟ್ಟು ನಾನು ಕೂಡ ಕುಡಿತಾ ಇದ್ದೀನಿ. ಸದ್ಯ ಕಾಫಿನಾರು ಮಾಡ್ಕೊಂಡು ಬಂದಿದ್ದೆ, ಅಂದರೆ ಅಮ್ಮಂಗೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡು ಬಂದಿದ್ದೆ. ಅದರ ಯೂಸ್ ಆಗ್ತಿದೆ. ತಿಂಡಿಗೆ ಏನಿಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇಟ್ಟಿರ್ತೀವಿ, ಕರಿಬೇವು ತೋಟದಲ್ಲೇ ಇದೆ. ಸೊ ಕಡಲೆ ಬೀಜ ಏನೂ ಇದೆ. ಸಾಸಿವೆ ಕರಿಬೇವು ಸ್ವಲ್ಪ ಇದ್ದರೆ ಚಿತ್ರಾನ್ನ ಏನಾದರೂ ಮಾಡ್ಕೊಂಡ್ರೆ ಆಯ್ತು ಲೈಟಾಗಿ. ನೋಡೋಣ ಎಷ್ಟೊತ್ತಾಗತ್ತೆ ನೀರಾಗೋದು ಅಂತ ಹೇಳ್ಬಿಟ್ಟು. ಸೊ ಕಾಫಿ ಕುಡೀರಿ ಇವಾಗ.
ಕಾಫಿ ಕುಡಿದ ನಂತರ ತೋಟದಲ್ಲಿ ಬಾಳೆಗೊನೆ ಆಗಿತ್ತು. ಸೊ ಅದನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಕುಡ್ಲು ಬೇರೆ ಶಾರ್ಪ್ ಇಲ್ಲ, ಸೊ ಅಮ್ಮಂಗೆ ಕಷ್ಟ ಆಗ್ತಾಯಿದೆ. ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಬಾಳೆಗೊನೆನ ತೆಗಿತಾ ಇದ್ದೀವಿ ನಾನು ಅಮ್ಮ ಸೇರಿಬಿಟ್ಟು. ಈ ಬಾಳೆಗೊನೆಯಲ್ಲಿ ತುಂಬಾ ಚಿಪ್ಪಿದೆ. ಸೊ ತುಂಬ ಅಂದರೆ ಗೊನೆ ತುಂಬಾ ಕಾಯಿಗಳಿದ್ದಾವೆ. ಅಮ್ಮಂಗೆ ಎತ್ತಲಿಕ್ಕೂ ಕೂಡ ಆಗ್ತಿಲ್ಲ. ಚೆನ್ನಾಗಿ ಬಿಟ್ಟಿದೆ ಅಲ್ವಾ? ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತಹ ಬಾಳೆಗೊನೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ನಮಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆದಷ್ಟು ನಮ್ಮೂರೇ ಆದರೆ <laughs> ಬೇಕಾದರೆ ಕಳಿಸ್ಕೊಡೋಣ ಅಂತ ಹೇಳಿಬಿಟ್ಟು. ಪ್ಯೂರ್ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತಹ ಬಾಳೆಹಣ್ಣು. ಯಾಕಂದರೆ ನಾವು ಮನೆಗೆ ತುಂಬ ಯೂಸ್ ಮಾಡೋದ್ರಿಂದ ನಾವು ಯಾವುದೇ ರೀತಿ ಕೆಮಿಕಲ್ ಹಾಕೋದಿಲ್ಲ.
ಅಷ್ಟು ಸ್ವೆಟ್ಟಾಗಿ ಮುಖದಲ್ಲಿ ಬೇವರು ಹರಿತಾ ಇದೆ ಅಂದರೆ ಇಲ್ಲೆಲ್ಲ ತುಂಬ ಕಳೆ ಬೆಳ್ಕೊಂಡಿತ್ತು. ಅದಕ್ಕೆ ಕುಡ್ಲಲ್ಲೆಲ್ಲ ಕುಯ್ದು ಅಲ್ಲಿ ಗಿಡ ಇದೆಯಲ್ಲ, ಗಿಡದ ಬುಡಕ್ಕೆ ಹಾಕಿದ್ದೀನಿ ನೋಡಿ. ತೆಂಗಿನ ಮರ ಮತ್ತು ಇಲ್ಲಿ ಚಿಕ್ಕ ಚಕೊತ್ ಏನದು ಲಿಚ್ಚಿ ಗಿಡಕ್ಕೆ ಮತ್ತು ಚೆರಿ ಗಿಡಕ್ಕೆಲ್ಲ ಹಾಕಿದೆ. ಪಪ್ಪಾಯ ಗಿಡಕ್ಕೆಲ್ಲ ಫುಲ್ಲು ಇಲ್ಲೆಲ್ಲ ತುಂಬ ಬೆಳ್ಕೊಂಬಿಟ್ಟಿತ್ತಾ. ಅಲ್ಲಿ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಗಿಡ ಸುತ್ತ ಆದರೆ ಪರವಾಗಿಲ್ಲ, ಇಲ್ಲಾದರೆ ಸುಮ್ಮನೆ ಮನೆ ಸುತ್ತೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ತೆಗ್ದು ಹಾಕಿದೆ. ಸೊ ನಮ್ಮ ಮಮ್ಮಿ ಫೋನಲ್ಲಿ ಮಾತಾಡ್ತಿದ್ರು, ಅಪ್ಪಾಜಿ ನಮ್ಮ ಅತ್ತೆಯವರೆಲ್ಲ ಫೋನ್ ಮಾಡಿದರು. ಅವ್ರ ಹತ್ರ ಮಾತು ನಮ್ಮ ಅತ್ತೆನೂ ಫೋನ್ ಮಾಡಿ ತಿಂಡಿ ತೊಗೊಂಬಂದು ಕೊಡ್ತೀನಿ, ತಿಂಡಿಗೆ ಬಂದುಬಿಡಿ ಅಂದರು. ಅಯ್ಯೋ ಇಲ್ಲ, ಏನಾದ್ರು ಇಲ್ಲೇ ಮಾಡ್ಕೋತೀವಿ ಅಂದ್ವಿ. ನೋಡಿ ಬೆವ್ರು ಹೆಂಗೆ ಹರೀತಿದೆ ಅಂತ. ಅಪ್ಪ ಒಳ್ಳೆ ಮುಖ ತೊಳೆದವ್ರ ಮುಖ ಆದಂಗೆ ಆಗಿದೆ ನಂದು. ನೋಡಿ ಎಷ್ಟು ಬೆವರು. ಇನ್ನೂ ತುಂಬ ಕೆಲಸ ಇದೆ. ಇಲ್ಲೆಲ್ಲ ಗೋಣಿ ಚೀಲ ತೊಗೊಂಬಂದಿದ್ದೀನಲ್ಲ, ಇದನ್ನೆಲ್ಲ ವಾಲ್ ಇರತ್ತಲ್ವ, ಅದು ಬಿಸಿಲಿಗೆ ಎಲ್ಲ ಹಾಳಾಗ್ಬಿಡತ್ತೆ. ಆ ವಾಲಿಗೆ ಸುತ್ತಿ ಅದಕ್ಕೊಂದು ದಾರ ಕಟ್ಟಬೇಕು. ಮತ್ತು ಕೆಲವೊಂದು ಬಾಳೆ ಗಿಡಗಳು ಹಾಳಾಗಿದೆ, ಅದನ್ನೆಲ್ಲ ಕಟ್ ಮಾಡಿ ಹಾಕಬೇಕು. ತುಂಬ ಕೆಲಸ ಇದೆ, ಮಾಡಬೇಕು. ಈಗ ಇಲ್ಲಿ ಅಮ್ಮ ಅಕ್ಕಿ ಮಾಡ್ತಿದ್ದಾರೆ, ನಾನು ಕುಡ್ಲಲ್ಲಿ ಚಿತ್ರಾನ್ನಕ್ಕೆ ಅಂತ ಈರುಳ್ಳಿ ಹೆಚ್ಚುತ್ತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿನೂ ತಂದಿಲ್ಲ, ತಂದಿಟ್ಟಿದ್ದ ಹಸಿಮೆಣ್ಸಿನ್ಕಾಯಿ ಒಣಗೋಗಿದೆ, ಅದನ್ನೇ ಹಾಕಿ ಮಾಡಬೇಕು. ಮತ್ತು ಒಂದು ನಿಂಬೆಹಣ್ಣು ತಂದಿದ್ದೆ ಹೆಂಗೋ, ಸೊ ಅದಿದೆ. ಈ ಚಾಕು ಕಳೆದೋಗ್ಬಿಟ್ಟಿದೆ, ನಾನು ಅಲ್ಲಿ ತೋಟದಲ್ಲಿ ಕೆಲಸ ಮಾಡುವಾಗೆಲ್ಲ ಮಿಸ್ ಮಾಡಿದ್ದೀನಿ. ಸೊ ಹಾಗಾಗಿ ಇವಾಗ ಕುಡ್ಲಲ್ಲೇ ಈರುಳ್ಳಿನ ಕಟ್ ಮಾಡ್ತಾ ಇದ್ದೀನಿ. ಯಾವುದ್ರಲ್ಲಾಗತ್ತೆ ಅದರಲ್ಲಿ ಹೆಚ್ಚಿಡೋದೆ, ಯಾವುದ್ರಲ್ಲಾದರೂ ಸರಿ.
ನಾನು ಮಾಡ್ತಾ ಇದ್ದೀನಿ.
ಚಿತ್ರಾನ್ನ ಈರುಳ್ಳಿ ಎಲ್ಲ ಹೆಚ್ಚಿಕೊಟ್ಟಿದ್ದೆ.
ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿನೂ ಒಣಗಿದ್ದಾಗಿದೆ.
ಕಡಲೆ ಬೀಜ, ಕಡಲೆಬೇಳೆ ಸದ್ಯ ಎಲ್ಲ ಇಟ್ಟಿದ್ದಕ್ಕೆ ಪರವಾಗಿಲ್ಲ.
ಹ್ಞೂ.
ಅದಕ್ಕೆ ನಾವು ಏನೇ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಐಟಮ್ಸ್ ತೊಗೊಂಬಂದು ಇಟ್ಟಿರ್ತೀವಿ. ಈರುಳ್ಳಿ ಅಂತೂ ಯಾವಾಗಲೂ ಇರುತ್ತೆ, ಈರುಳ್ಳಿ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿನೂ ಇಟ್ಟಿರ್ತೀವಿ. ಇದು ಹಸಿ ಮೆಣಸಿನ್ಕಾಯಿ ತಂದಿದ್ವಿ, ಅದೇ ಒಣಗ್ದಂಗಾಗಿತ್ತು. ಮತ್ತು ಅದೃಷ್ಟ ಇವತ್ತು ಒಂದೇ ಒಂದು ನಿಂಬೆಹಣ್ಣು ಇಟ್ಕೊಂಡ್ಬಂದಿದೆ, ಗೊತ್ತಿಲ್ಲ ಬ್ಯಾಗಲ್ಲಿ ಮೊನ್ನೆ ತಂದಿದ್ದು ಹಾಗೆ ಇತ್ತು ಅನ್ಸುತ್ತೆ. ಅದಿಲ್ಲ ಅಂದರೂ ಅಡ್ಡಿ ಇರಲಿಲ್ಲ. ಇದು ಹುಣ್ಸೆಹಣ್ಣಿತ್ತು. ಟೊಮೊಟೊ ಒಂದು ಹಾಳಾಗ್ಬಿಟ್ಟಿರುತ್ತೆ ಅವಾಗವಾಗ, ಅದೊಂದು ತೆಗ್ದಾಕ್ತೀವಿ. ಟೊಮೊಟೊ ತಂದಿರಲಿಲ್ಲ, ಇಲ್ಲಾಂದರೆ ಟೊಮೊಟೊ ಬಾತೆ ಮಾಡ್ಕೋತಿದ್ವಿ. ಕರಿಬೇವು ಗಿಡದಲ್ಲೇ ಇತ್ತು, ಸೊ ಕಿತ್ತಿ ಫ್ರೆಶ್ ಮಾಡಿದ್ವಿ. ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಉಪ್ಪು, ಮೆಣಸು ಎಲ್ಲ ಹಾಗೆ ಇಟ್ಟಿರ್ತೀವಿ, ಯಾವಾಗಲೂ ತೊಗೊಂಬಂದು ಇಟ್ಟಿರ್ತೀವಿ. ಸೊ ಹಾಗಾಗಿ ಇಲ್ಲಿ ರೈಸ್ ರೆಡಿಯಾಗಿದೆ, ವಿಜಿಲ್ ತೆಗ್ದಿಲ್ಲ. ಹಾಂ ನೋಡಿ, ರೈಸ್ ಕೂಡ ರೆಡಿಯಾಗಿದೆ. ಇಲ್ಲಿ ಚಿತ್ರಾನ್ನ ರೆಡಿ ಆಗ್ತಾಯಿದೆ. ಸೊ ತೋಟದಲ್ಲಿ ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಿತ್ರಾನ್ನ. ಚಿತ್ರಾನ್ನ ನೋಡಿ ಸರ್, ನೋಡಿ ಅಮ್ಮ ತಿಂಡಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇವಾಗ ಬಾಳೆ ಎಲೆ ಕುಯ್ಯೋಕೆ ಹೋಗ್ತಾ ಇದ್ದಾರೆ. ತಿಂಡಿಗೆ ಆದಷ್ಟು ತೋಟದಲ್ಲಿದ್ದಾಗ ನಾವು ಬಾಳೆ ಎಲೆನ ಯೂಸ್ ಮಾಡ್ಕೋತೀವಿ. ಎಲೆ ಅಲ್ಲಿ ಊಟ ಮಾಡೋಕ್ಕೆ, ತಿಂಡಿ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ಎಲೆನೇ ಯೂಸ್ ಮಾಡ್ಕೋತೀವಿ. ಅನ್ನೆಸೆಸರಿ ಜಾಸ್ತಿ ಏನು ತೊಗೊಳಲ್ಲ, ಎಷ್ಟು ಬೇಕಷ್ಟು ಕಟ್ ಮಾಡ್ಕೋತೀವಿ. ಒಂದೆಲೆ ಸಾಕಾ? ಹ್ಞೂ ಹಾಂ ಹ್ಞೂ ಸರಿ. ಈಗ ಎಳೆ ಬಿಸಿಲು ಶುರುವಾಗ್ತಾ ಇದೆ. ಇವಾಗ ಇಷ್ಟು ತನಕ ಒಂಥರ ಚಳಿ ಅನ್ನಿಸ್ತಾ ಇತ್ತು, ಥಂಡಿ ಅನ್ನಿಸ್ತಿತ್ತು. ಇವಾಗ ಎಳೆ ಬಿಸಿಲು ಶುರುವಾಗ್ತಾ ಇದೆ. ಎಡೆಲೆ ಕುಯ್ಕೊಂಡು ಬರ್ತಾರೆ ನೋಡಿ. ಸೊ ಇವಾಗ ಎಲೆ ತೊಳ್ಕೊಂಡು ತಿಂಡಿ ತಿನ್ನೋಕ್ಕೆ ಶುರು ಮಾಡಬೇಕು. ಬೇಗ ಎದ್ದಿದ್ದೆಲ್ಲ ಹೊಟ್ಟೆ ಹಸಿವಾಗ್ತಾ ಇದೆ. ನಾನು ಸ್ವಲ್ಪ ಈ ಕಡೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಹಿಂಗೆ ಹೊಟ್ಟೆ ಬೇರೆ ಹಸಿತಾ ಇದೆ, ಬೇಗ ಎದ್ದಿದ್ದಲ್ವ. ಸೊ ಇವಾಗ ತಿಂಡಿ ತಿನ್ಕೋಬೇಕು. ಫೈನಲಿ ತಟ್ಟಂತ ಮಾಡುವಂಥ ಚಿತ್ರಾನ್ನ ರೆಡಿಯಾಗಿದೆ. ಹಸಿಮೆಣ್ಸಿನ್ಕಾಯಿ ಬದಲು ಒಣಗಿದ ಮೆಣಸಿನ್ಕಾಯಿ ಇದೆ. ಸದ್ಯ ನಿಂಬೆಹಣ್ಣಿದೆ. ಹುಣಸೆಹಣ್ಣಕ್ಕಿಂತ ನಂಗೆ ನಿಂಬೆಹಣ್ಣಿಂದ ಇಷ್ಟ ಆಗುತ್ತೆ. ಟೈಮಿಗೆ ಯಾವುದೋ ಒಂದು ಸಿಕ್ಕಿದ್ರೆ ಸಾಕು. ಈಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಲಿದ್ದಾರೆ ನಮ್ಮ ಮಮ್ಮಿಯವರು. ನೋಡಿ, ಅನ್ನಪೂರ್ಣೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡ್ಲಪ್ಪ. ಹೊಟ್ಟೆ ಹಸಿವಿಗೆ ಬಿಸಿ ಬಿಸಿ ಚಿತ್ರಾನ್ನ ಮಸ್ತ್. ಈಗ ತಿಂಡಿ ತಿನ್ಕೊಂಡು ಒಂದು ಕಡೆಯಿಂದ ನೀರಾಗಿದೆಯಾ ಇಲ್ವೋ ಅಂತ ನೋಡೋಕ್ಕಂತ ಬಂದೆ. ನೀರು ಬರ್ತಿದೆಯಾ ಏನು ಅಂತ ನೋಡ್ತಾ ಇರಬೇಕಲ್ವ. ಸೊ ಹಾಗಾಗಿ ಬಂದೆ, ನೀರು ಬರ್ತಾ ಇದೆ ನೋಡಿ. ಆಲ್ರೆಡಿ ಇಲ್ಲಿ ಗಂಟೆ ಬಂದುಬಿಟ್ಟಿದೆ ಈ ಸೈಡಿಂದು.
ಈ ಥರ ಹರ್ಕೊಂಡು ಬರುತ್ತೆ.
ಒಂದು ಕಡೆಯಿಂದ ತೋಟದಲ್ಲಿ ನೀರು ಹಾಯಿಸ್ತಾ ಹಾಗೆ ತೋಟನ ನೋಡ್ಕೊತಾ ಬರ್ತಿದ್ದೆ. ಅಲ್ಲಲ್ಲಿ ಕೆಲವೊಂದು ಬಾಳೆ ಗೊನೆಗಳು ಬಿದ್ದು ಹೋಗಿದೆ. ಸೊ ನಾನು ಇದನ್ನು ನೋಡಿರಲಿಲ್ಲ. ಸೊ ಅಮ್ಮಂಗೆ ಹೇಳಿ ಇದನ್ನು ತೆಗಿಲಿಕ್ಕೆ ಹೇಳಿದೆ. ನಾನು ವಾಯ್ಸ್ ಓವರ್ ಮಾಡುವಾಗ ನೋಡಿ ಹೀಗೆ ಡಿಸ್ಟರ್ಬ್ ಮಾಡೋದು. ನಮ್ಮ ಮನೇಲಿ ವಾಯ್ಸ್ ಓವರ್ ಕೊಡ್ತಿದ್ದಾಳೆ ಅಂತಲೂ ಸುಮ್ಮನಿರಲ್ಲ. ನಮ್ಮ ಮುದ್ದು ಮನೇಲಿರೋದ್ರಿಂದ ಅತ್ತೆ ಅತ್ತೆ ಅಂತ ಕೂಗ್ತಾನೆ ಇರ್ತಾಳೆ. ಸೊ ಸಾರಿ ಡಿಸ್ಟರ್ಬ್ ಆಗಿದ್ದರೆ. <laughs> ಮಕ್ಕಳಿದ್ರೆ ಮನೇಲಿ ಹಾಗೆ ಅಲ್ವಾ. ಸೊ ಇವತ್ತೊಂದು ಒಂದಷ್ಟು ಬಾಳೆಗೊನೆಗಳು ತೆಗೆದ್ವಿ. ಮುದ್ದು ಏನಮ್ಮ, ಬಾಳೆಗೊನೆಗಳನ್ನ ತೆಗೀತಾ ಇದ್ದೀವಿ. ಸಾರಿ ಸಾರಿ, ನಾನು ಮಾತಾಡುವಾಗಲೇ ಅವಳು ಅಳೋದು ಕೂಗೋದು ಜಾಸ್ತಿ ಮಾಡ್ತಾ ಇರ್ತಾಳೆ. ಸೊ ಬಾಳೆ ಇದು ಒಂದು ಸ್ವಲ್ಪ ಬಲ್ತಿರಲಿಲ್ಲ, ಎಳೆದೇ ಬಿದ್ದೋಗಿದೆ. ಕೆಲವೊಂದು ರೋಗ ಬಂದಿರುತ್ತಲ್ಲ ಗಿಡಕ್ಕೆ, ನಾವು ಯಾವುದೇ ರೀತಿ ಔಷಧಿ ಹಾಕ್ತಿರೋದ್ರಿಂದ ಆಬ್ವಿಯಸ್ಲಿ ರೋಗ ಬರ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ನಾವು ಹೊರಡೋ ಟೈಮ್ ಆಯ್ತಾ ಬಂತು. ಸದ್ಯ ಈ ಥರ ನೀರು ಚೆನ್ನಾಗಿ ಹದವಾಗಿದೆ. ನಮ್ಮದು ಬದ ಬದ ಮಾಡ್ಕೊಂಡಿರೋದ್ರಿಂದ ಆಯಾ ಬದಕ್ಕೆ ನೀರು ಎಷ್ಟು ಬೇಕು ಅಷ್ಟು ಹೀರ್ಕೊಂಡು ಆ ಎಕ್ಸ್ಟ್ರಾ ಏನು ನೀರು ಆಕ್ಸೆಸ್ ಆಗಿರುತ್ತೆ ಅದು ನೆಕ್ಸ್ಟು ಪಾತಿಗೆ ಹೋಗುತ್ತೆ. ಸೊ ಹಾಗಾಗಿ ಎಲ್ಲ ಗಿಡಗಳಿಗೂ ಚೆಂದ ನೀರಾಗಿರುತ್ತೆ, ಅದೊಂದು ಖುಷಿ. ಚೆನ್ನಾಗಿ ನೀರಾಯ್ತಲ್ಲ ಇಷ್ಟೋವರೆಗೂ ಕಾದಿದ್ದಕ್ಕೂ, ಕರೆಂಟೇನು ಹೋಗಿಲ್ಲ, ಚೆನ್ನಾಗಿ ನೀರಾಯಿತು.
ಬಾಳೆಗೊನೆ ಎಲ್ಲ ನೋಡಿ ಯಾವ ರೀತಿ ಆಗ್ತಾದೆ ನೋಡಿ. ನಮ್ಮ ಇದು ಯಾವ ಗಿಡ ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಗೊತ್ತಿದೆ, ನಾನು ಕೂಡ ಹೇಳ್ತೀನಿ ಯಾವ ಗಿಡ ಅಂತ ಹೇಳ್ಬಿಟ್ಟು. ಸೊ ಆಲ್ರೆಡಿ ಹೂವು ಬಿಟ್ಟಿದೆ ಇಷ್ಟು ಪುಟ್ಟ ಗಿಡದಲ್ಲಿ. ಇದೆಲ್ಲ ಚಿಕ್ಕವರಿದ್ದಾಗ ಆಟ ಆಡ್ತಿದ್ವಲ್ಲ, ಅರ್ಶಿನ ಹೂ ಬಿಡ್ತಿತ್ತಲ್ಲ, ಆ ಥರ ಇದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ. ಬಟ್ ಆದರೆ ಇದು ಬಂದ್ಬಿಟ್ಟು <laughs> ಯಾವ ಗಿಡ ಅಂದರೆ ಜಾಯ್ಕಾಯಿ ಗಿಡ. ಸೊ ಒಂದು 30 ತಂದು ಹಾಕಿದ್ದೆ ಜಾಯ್ಕಾಯಿ ಗಿಡ, ಅದರಲ್ಲೆಲ್ಲ ಹೋಗಿ ಒಂದೇ ಒಂದು ಬಂದಿದೆ. ಇದು ಹೇಗೆ ಬರುತ್ತೆ ಏನು, ಈ ಭೂಮಿಗೆ ಬರುತ್ತಾ ಗೊತ್ತಿರಲಿಲ್ಲ, ಚೆಕ್ ಮಾಡೋಣ ಅಂತ ಹಾಕಿದ್ವಿ. ಇದು ಒಂದರಲ್ಲಿ ಈಗ 1.5 ವರ್ಷಕ್ಕೆ ಹೂವು ಬಿಟ್ಟಿದೆ ನೋಡಿ. ಸದ್ಯ ಅದೇ ಭೂಮಿ ತಾಯಿ ಬಂಜೆ ಅಲ್ಲ, ಏನು ಹಾಕಿದ್ರು ಬಂದೇ ಬರುತ್ತೆ ಅಂತ ಹೇಳ್ತಿರಲ್ಲ, ಇದಕ್ಕೆ ಅನ್ಸುತ್ತೆ ನೋಡಿ.
ಸೊ ಈಗ ನೀರು ಹಾಯಿಸಿದ್ದಾಯಿತು, ನಾವು ಹೊರಡುವಂಥ ಸಮಯ ಕೂಡ ಆಯಿತು. ಈಗ ನಾನು ಹೊರಡ್ತಾ ಇದ್ದೀನಿ, ಇವ್ರು ನನಗೆ ವಾಯ್ಸ್ ಓವರ್ ಮಾಡಲಿಕ್ಕೆ ಬಿಡೋದಿಲ್ಲ. ಸೊ ಗೈಸ್, ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ರೈತರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ take care, bye, see you, love you all. ಯಾವಾಗಲೂ ನಗ್ತಾ ಇರಿ, ನಗಿಸ್ತಾ ಇರಿ, ಹ್ಯಾಪಿಯಾಗಿರಿ.